ಹಾಯ್, ಹಲೋ, ನಮಸ್ತೆ. Welcome to ಸಿರಿ ಅಡುಗೆ ಮನೆ ಯೂಟ್ಯೂಬ್ ಚಾನಲ್. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕನ್ನು ಶುರು ಮಾಡೋಕ್ಕಿಂತ ಮುಂಚೆ ನೀವು ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಯಾಕೆಂದರೆ ಇದರಿಂದ ನಾನು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ಮೊದಲನೇದಾಗಿ ನಿಮಗೆ ಬರುತ್ತೆ.
I've been thinking about myself today, how I changed,
ನೋಡಿ ಗೈಸ್, ಇವತ್ತಿನ ಟಾಪಿಕ್ ಏನು ಅಂದರೆ, ಇವತ್ತಿನ ಟಾಪಿಕ್ already ನೀವು ಥಂಬ್‌ನೇಲನ್ನು ನೋಡಿದರೆ ಗೊತ್ತಾಗಿರತ್ತೆ.
how I really don't care if you are here or if you don't stay.
ಈ ಕುಂಬಳಕಾಯಿ ಬೀಜ, ಹಲವರಿಗೆ ಕುಂಬಳಕಾಯಿ ಬೀಜ ಅಂದರೆ use ಮಾಡೋದು ಗೊತ್ತಿರಲ್ಲ.
Now I'm feeling those winter blues,
ಯಾಕೆಂದರೆ ಅವರಿಗೆ ಕುಂಬಳಕಾಯಿ ಮಾತ್ರ ಯೂಸ್ ಮಾಡೋದು ಗೊತ್ತಿರುತ್ತೆ, ಬೀಜನ ಯೂಸ್ ಮಾಡೋದು ಗೊತ್ತಿರಲ್ಲ.
I wanna cry. All you ever do is laugh it off, but I'm still I don't know why.
ಈ ಬೀಜದಿಂದ ಇವತ್ತು ಒಂದು ಟಾಪಿಕನ್ನು ನಿಮಗೆ ತಗೊಂಡು ಬಂದಿದ್ದೀನಿ. ಅದು ಏನಂದರೆ, ಬೀಜದಿಂದ ಯಾವ್ಯಾವ ರೀತಿಯಾದ ಉಪಯೋಗಗಳಿವೆ ಅಂತ ನಾನು ನಿಮಗೆ ಇವತ್ತಿನ ಟಾಪಿಕಲ್ಲಿ ಹೇಳ್ಕೊಡ್ತಾ ಇದ್ದೀನಿ.
Do you remember that night we met? Thought you looked so fine. I guess we have to
ನೋಡಿ ಗೈಸ್, ಬಹಳ ಜನರು ಕುಂಬಳಕಾಯಿಯನ್ನು ಬಳಸಿ ಅದರ ಬೀಜಗಳನ್ನ ಎಸೆದು ಬಿಡ್ತೀರ.
the this one last time.
ಆದರೆ ಆರೋಗ್ಯ ತಜ್ಞರ ಪ್ರಕಾರ, ಅಂದರೆ doctor ಪ್ರಕಾರ, ಈ ಬೀಜಗಳು ಸಂಪೂರ್ಣ ಔಷಧಿ ಗುಣಗಳಿಂದ ಕೂಡಿದೆ ಅಂತ ಅವರು ಹೇಳ್ತಾರೆ.
Really weird that day when we did not exchange our hellos. I wasn't looking out for you, I'm sorry, I'm so shallow.
ಕುಂಬಳಕಾಯಿ ಬೀಜಗಳಲ್ಲಿ ವಿಟಮಿನ್ಗಳು ಮತ್ತು ಖನಿಜಗಳು, ಒಮೆಗಾ three fatty acid ಮತ್ತು ಪ್ರೋಟೀನ್ ಮತ್ತು ಫೈಬರ್ಗಳು ಸಿಗುತ್ತವೆ.
I'm still looking forward to watching our the deathly hallows.
ಇದು ದೈನಂದಿನ ಆಹಾರದಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಬೀಜಗಳನ್ನು ಸೇರಿಸಿಕೊಂಡ್ರೆ ಹಲವಾರು ರೀತಿಯ ಆರೋಗ್ಯ ಉಪಯೋಗಗಳು, ಪ್ರಯೋಜನಗಳನ್ನು ನಾವು ಪಡೆಯಬಹುದು ಅಂತ ಆರೋಗ್ಯ ತಜ್ಞರು ಹೇಳ್ತಾರೆ.
Red
ಕುಂಬಳಕಾಯಿ ಬೀಜಗಳಲ್ಲಿ ವಿಟಮಿನ್ಗಳು, ಖನಿಜಗಳು, ಪ್ರಮಾ ಪ್ರೋಟೀನ್ ಪ್ರಮಾಣ ಮತ್ತು ಫೈಬರ್ಗಳು ಹೆಚ್ಚಾಗಿ ಸಿಗೋದ್ರಿಂದ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಿಸುತ್ತದೆ. ಈ ಬೀಜಗಳಲ್ಲಿ ವಿಟಮಿನ್ ಇ ಮತ್ತು ಜಿಂಕ್ ಹೆಚ್ಚಿನ ಪ್ರಮಾಣದಲ್ಲಿ ಇದೆ. ಈ ಘಟಕಗಳು ದೇಹದ ಪ್ರತಿಕ್ರಿಯಾತ್ಮಕ, ಅಂದರೆ ನಮ್ಮದು ಪ್ರತಿಕ್ರಿಯಾತ್ಮಕ ಶಕ್ತಿ ಅಂತ ನಮ್ಮ ದೇಹದಲ್ಲಿ ಇರುತ್ತಲ್ಲ, ಅದನ್ನು ಬಲಿಷ್ಠಗೊಳಿಸುತ್ತದೆ. ಮತ್ತು ಇದು ಹದಿಹರೆಯದ ಮಕ್ಕಳಿಂದ ಹಿಡಿದು ವಯಸ್ಸಾದವರೆಗೂ, ಅಂದರೆ ಹದಿಹರೆಯದ ಅಂದರೆ ಮಕ್ಕಳಿಂದ ಹಿಡಿದು ವಯಸ್ಸು ವೃದ್ಧಾಪ್ಯದವರೆಗೂ ಸಮಾನವಾಗಿ ಲಾಭಕಾರಿಯಾಗಿದೆ.
I don't care about it much at all. Care this one's out.
ಯಾರು ಕೂಡ ಇದನ್ನು ಬಳಸ್ಬೋದು, ಎಲ್ಲರೂ ಕೂಡ ಮಕ್ಕಳಿಂದ ಮುಪ್ಪಿನವರೆಗೂ ಎಲ್ಲರೂ ಕೂಡ ಇದನ್ನು ಬಳಸ್ಬೋದಾಗಿದೆ.
Santa ever all deep inside, staying holding it down.
ಈ ಕುಂಬಳಕಾಯಿ ಬೀಜವು ಮಧುಮೇಹ ನಿಯಂತ್ರಣಕ್ಕೆ ನೆರವಾಗಿದೆ. ಅಂದರೆ ಮಧುಮೇಹ ಅಂದರೆ ಸಕ್ಕರೆ ಕಾಯಿಲೆಗೆ ತುಂಬ ಉಪಕಾರಿಯಾದ ಒಂದು ಬೀಜವಾಗಿದೆ. ನೋಡಿ ಫ್ರೆಂಡ್ಸ್, ಈ ಕುಂಬಳಕಾಯಿ ಬೀಜದಲ್ಲಿ ಮೆಗ್ನೀಸಿಯಂ ಅಧಿಕವಾಗಿದೆ. ಇದು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಸಮತೋಲನದಲ್ಲಿ, ಅಂದರೆ ನಮ್ಮ ರಕ್ತದಲ್ಲಿ ಶುಗರ್ ಪ್ರಮಾಣ ಹೆಚ್ಚಿಗಿರ್ತದಲ್ಲ, ಅದನ್ನು ಸಕ್ಕರೆ ಪ್ರಮಾಣವನ್ನು ಸಮತೋಲನದಲ್ಲಿ ಅಂದರೆ ಹತೋಟಿಯಲ್ಲಿ ಇಡುವಲ್ಲಿ ಸಹಾಯಕವಾಗಿದೆ.
I've been thinking about myself today, how I changed,
ತಜ್ಞರ ಪ್ರಕಾರ ಮಧುಮೇಹ ಇರುವವರು ಪ್ರತಿದಿನ ಒಂದು ಟೇಬಲ್ spoon ಅಂದರೆ ಒಂದು ಚಮಚ ಪ್ರತಿದಿನ ಖಾಲಿ ಹೊಟ್ಟೆಯಲ್ಲಿ ತಿಂದರೆ ಸಕ್ಕರೆ ಪ್ರಮಾಣವನ್ನು ಅಂದರೆ ಶುಗರ್ ಕಾಯಿಲೆಯನ್ನು control ಮಾಡಬಹುದು ಅಂತ ತಜ್ಞರು ಡಾಕ್ಟರ್ ಹೇಳ್ತಾರೆ.
how I really don't care if you are here or if you don't stay. Now I'm feeling those winter blues, but I don't wanna cry.
ಇಷ್ಟಲ್ಲದೆ ಈ ಕುಂಬಳಕಾಯಿ ಬೀಜದಿಂದ ಪುರುಷರಿಗೆ ಉಪಯುಕ್ತವಾದ ಬೀಜಗಳು, ಅಂದರೆ ಪುರುಷರಿಗೆ ಒಂದು ಶಕ್ತಿಯನ್ನು ಕೊಡುವಂಥ ಬೀಜಗಳು ಇವಾಗಿವೆ. ಜಿಂಕ್ ಸಾಕಷ್ಟು ಪ್ರಮಾಣದಲ್ಲಿ ಇರುವ ಕಾರಣ ಇದು ಪುರುಷರ ಟೆಸ್ಟೋಸ್ಟೆರಾನ್ ಮಟ್ಟವನ್ನು ಸುಧಾರಿಸುತ್ತದೆ. ಇದರ ಸೇವನೆ ಪುರುಷರ ವೀರ್ಯ ಮಟ್ಟವನ್ನು, ಅಂದರೆ ಪುರುಷರಿಗೆ ವೀರ್ಯ ಮಟ್ಟವನ್ನು ಪ್ರಮಾಣವನ್ನು, ಅಂದರೆ ವೀರ್ಯ ಮಟ್ಟದ ಪ್ರಮಾಣವನ್ನು ಹೆಚ್ಚಿಸುವಲ್ಲಿ ನೆರವಾಗುತ್ತದೆ. ಇದು ನೈಸರ್ಗಿಕ ಫಲವತ್ತತೆ ಹೆಚ್ಚಿಸುವ ಪಾಕವಿಧಾನ ಎಂದು ವೈದ್ಯರು ಹೇಳುತ್ತಾರೆ. ಆಮೇಲೆ ಕುಂಬಳಕಾಯಿ ಬೀಜದಿಂದ ಹಲವಾರು ಪ್ರಮಾಣದಲ್ಲಿ ಹಲವಾರು ರೀತಿಯಲ್ಲಿ ಸಹಾಯಕವಾಗಿದೆ ಅನ್ನೋದರಲ್ಲಿ ಇನ್ನೂ ಒಂದು ದೊಡ್ಡ ಉಪಯೋಗ ಇವಾಗ ಹೇಳ್ತೇನೆ. ತೂಕ ಇಳಿಸಲು ಸಹಾಯಕವಾಗಿದೆ. ಅಂದರೆ ಕುಂಬಳಕಾಯಿ ಬೀಜದಿಂದ ನಾವು ತೂಕವನ್ನು ಕಳೆದುಕೊಳ್ಬೇಕು ಅಂದ್ಕೊಳ್ಳೋರು ಇದನ್ನು ಪ್ರತಿದಿನ ಸೇವಿಸಬೇಕಾಗತ್ತೆ. ಕುಂಬಳಕಾಯಿ ಬೀಜಗಳು ಹೆಚ್ಚಿನ ಪ್ರಮಾಣದ ಫೈಬರ್, ಪ್ರೋಟೀನ್ ಹೊಂದಿರುವ ಕಾರಣ, ಅದರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಫೈಬರ್ ಮತ್ತು ಪ್ರೋಟೀನ್ ಹೊಂದಿರುವ ಕಾರಣ ಹೊಟ್ಟೆ ತುಂಬಿದ ಅನುಭವ ನೀಡುತ್ತದೆ. ಅಂದರೆ ಹೊಟ್ಟೆ ತುಂಬಲು ಏನು ಬೇಕಂದರೆ ಫೈಬರ್ ಮತ್ತು ಪ್ರೋಟೀನ್ ಬೇಕು. ಅದು ಈ ಕುಂಬಳಕಾಯಿ ಬೀಜದಲ್ಲಿ ಇರುವುದರಿಂದ, ಹೆಚ್ಚಿನ ಪ್ರಮಾಣದಲ್ಲಿ ಇರುವುದರಿಂದ ಇದು ತಿಂದಾಗ ಹೊಟ್ಟೆ ತುಂಬಿದ ಅನುಭವ ನೀಡುತ್ತದೆ. ಇದರ ಪರಿಣಾಮವಾಗಿ ಹೆಚ್ಚುವರಿ ಆಹಾರ ಸೇವನೆ ಕಡಿಮೆಯಾಗುತ್ತದೆ. ಅಂದರೆ ಇದನ್ನು ಸೇವಿಸಿದರೆ ಹೆಚ್ಚಿಗೆ ಆಹಾರವನ್ನು ಸೇವಿಸುವುದು ಕಡಿಮೆ ಆಗುತ್ತದೆ. ಅದರಿಂದ ನಮಗೆ ತೂಕ ಇಳಿಸಲು ಈ ಬೀಜಗಳು, ಕುಂಬಳಕಾಯಿ ಬೀಜಗಳು ಕೂಡ ಒಂದು ರೀತಿಯಲ್ಲಿ ಸಹಾಯಕವಾಗಿದೆ ಎಂದು ಹೇಳ್ಬೋದು. ಆಮೇಲೆ ಇನ್ನೂ ಒಂದು ಉಪಯೋಗ ಎಂದರೆ ಮೂಳೆ, ಕೂದಲು ಮತ್ತು ಚರ್ಮದ ಆರೋಗ್ಯಕ್ಕೆ ತುಂಬ ಉಪಯುಕ್ತವಾಗಿದೆ ಈ ಕುಂಬಳಕಾಯಿ ಬೀಜಗಳು. ನೋಡಿ ಫ್ರೆಂಡ್ಸ್, ಇವುಗಳಲ್ಲಿ ಮೆಗ್ನೀಸಿಯಂ, ಜಿಂಕ್ ಮತ್ತು ವಿಟಮಿನ್ಗಳು ಹೆಚ್ಚಿನ ಪ್ರಮಾಣದಲ್ಲಿರುವುದರಿಂದ ನಮಗೆ ಮೂಳೆಗೆ ಬೇಕಾಗಿರುವಂಥ ಮೆಗ್ನೀಸಿಯಂ, ಜಿಂಕ್ ಮತ್ತು ವಿಟಮಿನ್ಗಳು ಇದರಲ್ಲಿ ತುಂಬ ಹೆಚ್ಚಿನ ಪ್ರಮಾಣದಲ್ಲಿ ಇವೆ. ಹಾಗೂ ಚರ್ಮದ ಆರೋಗ್ಯಕ್ಕೆ ಬಹುಪಾಲು ಲಾಭ ನೀಡುತ್ತದೆ. ಹುರಿದ ಬೀಜಗಳನ್ನು ನಿಯಮಿತವಾಗಿ ತಿಂದರೆ, ಅಂದರೆ ಈ ಕುಂಬಳಕಾಯಿ ಬೀಜಗಳನ್ನು ನಾವು ಹುರಿದಿಟ್ಕೊಂಡು ನಿಯಮಿತವಾಗಿ ದಿನಾಲೂ ತಿಂದರೆ ನಮ್ಮ ಕೂದಲು ಹೊಳೆಯುವಂತೆ, ಚರ್ಮ ಮೃದುವಾಗಿ ಇರಲು ಸಹಾಯಕವಾಗುತ್ತದೆ. ಸಾಮಾನ್ಯವಾಗಿ ಉಪವಾಸದ ವೇಳೆ ಅಥವಾ ಲಘು ತಿಂಡಿಯಾಗಿ ಬೀಜಗಳನ್ನು ಬಳಸ್ಬೋದು. ಅಂದರೆ ನಾವು ಉಪವಾಸದ ವೇಳೆಗೆ ಖಾಲಿ ಹೊಟ್ಟೆಲಿ ಇರ್ತೀವಲ್ವ, ಆವಾಗ ಮತ್ತು ಲಘು ತಿಂಡಿ ಅಂದರೆ ನಮಗೆ ಬೇಗನೆ ತಿಂಡಿ ಬೇಕಾಗಿರುತ್ತಲ್ಲ, ಆವಾಗ ಇದನ್ನು ಬಳಸ್ಬೋದು. ಮತ್ತು ಮೊಸರು, ಸಲಾಡ್, ಸೂಪ್ ಮತ್ತು ಬ್ರೆಡ್ಗಳ ಜೊತೆ ಸೇವಿಸಿದರೆ ತುಂಬ ಉತ್ತಮ. ಈ ರೀತಿಯಾಗಿ ಕುಂಬಳಕಾಯಿ ಬೀಜಗಳು ಹಲವಾರು ರೀತಿಯಲ್ಲಿ ಉಪಯೋಗವಾಗಿವೆ. ನಾವು ಕೂಡ ಕುಂಬಳಕಾಯಿಯನ್ನು ಬಳಸಿದರೆ ಕೇವಲ ಕುಂಬಳಕಾಯಿಯನ್ನು ಬಳಸದೆ ಅದರ ಬೀಜಗಳನ್ನು ಕೂಡ ಬಳಸಿ ಅದರ ಉಪಯುಕ್ತತೆಯನ್ನು ತೆಗೆದುಕೊಳ್ಬೇಕಾಗಿ ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ. ಈ ವಿಡಿಯೋನಾದರೂ ನಿಮಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ್.